ಅಯ್ಯೋ, ಇದೇನ್ ಹಸಿಂತ ಕುಲವ, ಹಸಿಂತ ಕುಲವಪ್ಪ. ಎಲ್ ಮಗ ನಿಮ್ಮಪ್ಪ? ಬಂದಿಲ್ಲ ಕಣಮ್ಮ ಇನ್ನುವೇ. ಹಾಳ್ ಮನೆಗೆ ಬುದ್ಧಿ ಬೇಡವಾ? ಇನ್ನೂ ಬಂದಿಲ್ವಲ್ಲ, ಆಲೆ 12 ಗಂಟೆ ಆಗಕ್ ಬಂದದೆ. ಇವೇನು ಹೊಸ ಕುಲವ, ಹೊಸ ಕುಲವ ನೋಡು ಹೆಂಗಾಗದೆ, ತಪ್ಪೆ ಹಾಕೊಂಡು ಜಾಗ ಎಲ್ಲ ಹೆಂಗ್ ಮಾಡ್ಕೊಂಡದೆ. ದರ್ವೇಸಿ ನನ್ ಮಗ ನಿಮ್ಮಪ್ಪ ಕಂಡೋರ್ ಮನೆಗಾದ್ರೆ ಹೋಗಿ ಮಾಡ್ತಾನೆ ಗೂದೇರಿಯ. ಮನೆ ಕೆಲಸ ಅಂದ್ರೆ ಇವ್ನಿಗೆ ಬಂದ್ಬಿಡ್ತಾರೆ ಬಿಡೋ ರೋಗ. ಆಲೆ 12 ಗಂಟೆ ಆಗಕ್ ಬಂತು, ಅವ್ರ ಮನೆ ಏನ್ ಇಕ್ಕರೋ ಕಾಣೆ ಇವನ್ಗೆ. ಏನು ಅಯ್ಯೋ ರಾಮ, ಮನೆ ಕೆಲಸ ಅಂದ್ರೆ ನಾಯಿ ನಾಯಿ ಆಡ್ದಂಗೆ ಆಡ್ತಾನೆ. ಕಂಡೋರ್ ಕೆಲಸ ಅಂದ್ರೆ ಏನು ಇವನಂಗಿಲ್ಲ ಅನ್ನಂಗ್ ಮಾಡ್ತಾನೆ. ಅಯ್ಯೋ, ಜೀವ ತೆಗ್ದ್ಬಿಡ್ತಾನೆ ಕಣಪ್ಪ ನಮ್ದ ಹಿಂಸೆ ಕೊಟ್ಟಿ ಕೊಟ್ಟಿ. ಅಲ್ಲ, ನಾನು ನಮ್ಮೊಲ ಕುಯ್ಯಕ್ ಹೋಗೋದು, ಇವನು ಕಂಡೋರ್ ಮಸಿಯಕ್ ಹೋಗೋದು. ಕಂಡೋರ್ದು ಮಸ್ಕೊಂಡು 12 ಗಂಟೆ 1 ಗಂಟೆ ಆದ್ರೂ ಮನೆ ತಗ ಬರಕಿಲ್ಲ. ಮನೆ ಒಂದು ತಪ್ಪೆ ಬಾಚರಿಲ್ಲ, ಒಂದು ತೊಡೆಯೋ ಇಲ್ಲ, ಒಂದೇನು ಮಾಡೋರಿಲ್ಲ. ಇದು ಯಾವ ಹಣೆ ಬರ ನನಗೆ, ಯಾವ ಹಣೆ ಬರ ಅಂತ. ಹೊಸ ಎಲ್ಲವ ಒಣಗೋ ಕೂತವೆ, ಸರಿಯಾಗಿ ಮೇವಿಲ್ಲನೆ. ಒಂದ್ ವರೆ ಹುಲ್ ತಗ ಬಾ ಅಂದ್ರೂ ತರಕಿಲ್ಲ, ಹಂಗೆ ಕೈ ಬೀಸ್ಕ ಬರ್ತಾನೆ. ಹುಲ್ಲಾಕದ ಅಂದ್ರೆ ಒಂಚೂರು ಹುಲ್ಲು ಇಲ್ಲ ಪಾಪ. ಏನ್ ಮಾಡೋ, ಮೂಕ್ ಪ್ರಾಣಿಗಳು ನಮ್ಮಂಗಲ್ವಾ, ನಾವು ತಿನ್ನಂಗಲ್ವಾ ಹೂವೆ. ಒಂದ್ ವರೆ ಹುಲ್ಲು ತರಕಿಲ್ಲ. ಹೋಗೋಣ ಹೋಯ್ತಾನ ಕೆಲ್ಸಕ್ಕೆ. ಈಗ ಹುಲ್ಲು ಮುಗ್ದೋಗಕ್ ಬತ್ತು, ಏನ್ ಮಾಡೋದು ಕಾಣೆ ಕಣಪ್ಪ. ಯಾಕಮ್ಮ ಹಿಂಗ್ ಬೈತದಿ ಅಪ್ಪನ? ಇಲ್ಲ, ನಿಮ್ಮ ಅಪ್ಪ ಮಾಡೋ ಗನಾಂದರೆ ಕೆಲ್ಸಕ್ಕೆ ಬೈಯಕ್ಕಿಲ್ಲ ಕಣವ, ಬೈಯಂಗಿಲ್ಲ. ಕೆಟ್ಟ ನನ್ ಮಗ ಅವ್ನ್ ಸರಿಯಾಗಿರ ಮನೆ ಯಾಕೆ ಹಿಂಗ್ ಆಯ್ತಿತ್ತು? ಕಂಡೋರ್ ಕೆಲ್ಸಕ್ಕೆ ನಾಯಿ ಹೋದಂಗೆ ಹೋಯ್ತಾನ, ನಾಯಿ ಹೋದಂಗೆ. ನಮ್ಮನೆ ಕೆಲಸ ಮಾಡು ಅಂದ್ರೆ ಸಾಯಂಗ್ ಆಡ್ತಾನೆ ಸಾಯಂಗೆ. ಇವಾಗ ಬೇರೆ ಕುಡಿಯೋದ್ ಬೇರೆ ಕಲ್ತವನೆ ಅವನೊಂಚೂರ. ಕುಡ್ಕೊಂಡ್ ಕುಡ್ಕೊಂಡ್ ಬಂದ್ ಮನಿಕತ್ತಾನೆ. ಊಟ ಮಾಡ್ದ ಮಗ ನೀನು? ಹ್ಞೂ ಕಣಮ್ಮ, ಮಾಡ್ದೆ. ಬಾ ಊಟ ಮಾಡ್ಬಾ ನೀನುವೇ. ಮಾಡಿದ್ರಿ? ಅಮ್ಮ ಅಜ್ಜಿ ಬಾತ್ ಮಾಡಿತ್ತು ಕಣಮ್ಮ. ಅಲ್ಲ, ನಿಮ್ಮ ಅಜ್ಜಿ ಮನೇಲವಳೆ, ಒಂಚೂರು ಹುಲ್ಲಾಕದ ದನಿಗೆ, ತಪ್ಪೆ ತೂಕದ ಅನ್ನೋದಿಲ್ವಾ? ಒಳಗೆ ಸೇರ್ಕೊಬಿಟ್ರೆ ಒಂಚೂರು ದನದ ಕಡೆ ಬಂದು ತಿರ್ಗಿ ನೋಡಾರ ನೋಡು. ಬರೀ ಮನೆ ಒಳಗೆ ಸೇರ್ಕೊಬಿಟ್ರೆ ಎಲ್ಲ ಬಂದ್ಬಿಡ್ತದೆ ನಂಗೆ. ಅಪ್ಪ ಬಂದೇ ಇಲ್ಲ ಮಗ? ಇಲ್ಲ ಕಣಮ್ಮ, ಬಂದೇ ಇಲ್ಲ. ಏ, ಇವನು ನಮ್ಮ ಮನೆ ಉದ್ಧಾರ ಮಾಡಕ್ಕಿಲ್ಲ ಕಣ್ಮಗ, ಬರೀ ಕಂಡೋರ್ ಮನೆ ಉದ್ಧಾರ ಮಾಡೋದೇ ಇವನು. ಅಲ್ಲ, ಗಬ್ದನ ಮನೆ ತೋ ಬಿದ್ದವೆ, ತಡಿ ನೋಡದ. ಅವಳುವೇ ಹೊಲ ಕುಯ್ಯಕ್ ಹೋಗೋಳೆ. ಹೋಗದ ಬೇಗವ ನನ್ನ ಮಗ. 12 ಗಂಟೆ ಆದ್ರೂ ಬಂದಿಲ್ಲ ನೋಡು. ಯಾ ಮಾಡ್ಕವನೆ ನಿಮ್ಮಪ್ಪ? ಅಯ್ಯೋ ರಾಮ, ಹೆಂಗೆ ಥೂ ಏನ್ ಪಾಪ ಎಸಗಳನ್ನಾರ ಮಾರಾಕ್ಬಿಡು ಅಂತೀನಿ, ಅದನ್ನೂ ಕೇಳಕ್ಕಿಲ್ಲ. ನಮ್ಮಂತರೆಲ್ಲ ಇಂಥ ಹಸಗಳು ಕಣಪ್ಪ. ಪಾಪ ನೋಡಿದ್ರೆ ಹೊಟ್ಟೆ ಉರಿತಾವ ನಂಗೆ. ಇಲ್ಲೆಲ್ಲ ಹುಲ್ಲ ಹರಿಕೊಂಡು ಕೂತದೆ ಹಸ. ಏನ್ ಮಾಡ ನಾನು? ಅಯ್ಯೋ, ನಮಗೂ ಸಾಕಾಗೋಯ್ತದ ಕಣವ ಜೀವ. ಇವನ್ ಕಟ್ಕೊಂಡು ನನ್ಗೆ ನೆಮ್ಮದಿ ಇಲ್ಲ. ಆಳ್ ಮನೆಯೋ ತುರುಕ್ಬಿಟ್ರು ತಂದಿ ಇಲ್ಕೆ ನಮ್ನ. ಅಯ್ಯೋ ತಗಿ ಮಗ, ನೀನ್ಯಾಕ್ ಬಾಚಿ ತಗಿ? ನಾನು ಬಾತಿಲ್ವ ತಗಿ, ನೀನ್ಯಾಕೆ ಕೈ ಮಾಡ್ಕೊಂಡು? ಅಯ್ಯೋ ಬಿಡಮ್ಮ, ಇದನ್ನ ಬಾಚಾಕ್ತೀನಿ. ನಂಗೆ ಗೊತ್ತಾಗ್ಲಿಲ್ಲ ಕಣಮ್ಮ, ತಪ್ಪೆ ತೊಡಿಬೇಕು ಕಸವ ಅಂತ. ಏ, ನೀನ್ ತೊಡಿಯನ್ನ ತಗಿ, ನಾನು ತೊಡಿತೀನಿ. ಏನಾರು ಅನ್ಬಿಟ್ರೆ ಸಾಕು, ಮಾಡಕ್ ಓಡ್ ಬಂದ್ಬಿಡ್ತಾಳೆ. ತಗಿ, ನಾನು ನಿನ್ನಗ್ ಬೈತಿಲ್ಲ ಕಣ್, ನಿಮ್ಮ ಅಪ್ಪಂಗ್ ಬೈತಿರೋದು ಕಣ್ ಮಗ. ನೋಡು ಅಲ್ಲ ಕಣ್ ಮಗ, ಎಲ್ಲಾರು 11 ಗಂಟೆ 11:15ಗೆ ಮನೆಗೆ ಬರ್ತಾರೆ ಕೂಲಿ ಮಾಡ್ಕೊಂಡು. ನಿಮ್ಮಪ್ಪ 12 ಗಂಟೆ ಆದ್ರೂ ಬರಕಿಲ್ವಲ್ಲ, ಇನ್ನೇನ ನಾನು ಹೇಳು ಮತ್ತೆ. ಎಣ್ಣೆ ಪ್ಯಾಕೆಟ್ ಒಂದು ಎಕ್ಸ್ಟ್ರಾ ಕೊಡ್ತಾರೆ, ಕುಡ್ಕೊಂಡು ಕುಡ್ಕೊಂಡು ಅಲ್ಲೇ ಇನ್ನೊಂಚೂರು ಕೆಲಸ ಮಾಡ್ತಾನೆ ಕಣ್ ಮಗ ಇವನು. ಹಿಂಗೆ ಹೆಂಗಮ್ಮ ಗೊತ್ತು? ಅಯ್ಯೋ, ಅಣ್ಣ ಹೇಳ್ದ ಪಾಪಣ್ಣ. ಅಯ್ಯೋ ಅಕ್ಕ, ಒಂದು ಎಣ್ಣೆ ಪ್ಯಾಕೆಟ್ ಎಕ್ಸ್ಟ್ರಾ ಕೊಟ್ರೆ ನಿನ್ ಗಂಡ ಇನ್ನೂ 1 ಗಂಟೆಲ್ಲ 2 ಗಂಟೆ ಟೈಮ್ ಮಾಡ್ತಾನೆ ಅಂತ. ಇವತ್ತು ಹೊಲ್ತ ಕುಯ್ಯತವು ಹೇಳ್ತಿದ್ದ ಕೂತ್ಕೊಂಡು.
ಅಯ್ಯೋ, ನನಗೆ ಅವಣ್ಣ ಮಾತಾಡ್ತಿದ್ರೆ ಒಂದಿಡೀ ನಾಚಿಕೆ ಆಗ್ಬಿಡ್ತು. ಅಯ್ಯೋ, ಎಂತ ಬುದ್ಧಿ ಕಲ್ಸ್ಬಿಟ್ಟು ನಿಮ್ಮಪ್ಪ. ನಮ್ಮ ಮಾನವ ಊರೂರಲ್ಲೆಲ್ಲ ಕಳೀತಾ ಅನ್ಕಂಡ್ ಮಗು. ಅಪ್ಪ ಬಂದ್ಮೇಲೆ ಕೇಳಮ್ಮ, ಬಿಡ್ಬೇಡ, ಕೇಳು. ಬರ್ಲಿ ತಾಡಿ ಮನೆಗೆ, ಇವತ್ತು ಬರ್ಲಿ, ಉಗಿತೀನಿ ಒಂಚೂರ. ಅಮ್ಮ, ಅಪ್ಪ ಇಲ್ಲೇ ಬತ್ತಾ? ಓ, ಬತ್ತಾ ನೋಡು, ಉಂಟ ಆಡ್ಕೊಂಡು ಏನು ಗೊತ್ತಿಲ್ದೆ ಅದು ಮಳ್ಳು ನಂಗೆ. ಓ, ಯಾವಾಗ ಬಂದ್ರು? ಇವಾಗ ಬಂದ್ರಾ?
ಅಲ್ಲ ಕನ್ಬಡ್ಡಿ, ಯಾಕನೆ ಹಿಂಗೆ ಮಾತಾಡ್ತಿ?
ಥೂ, ನೀನ್ ತಿಥಿ ಮಾಡ, ಥೂ, ನೀನು ಅಪ್ಪ ಮಾಡ. ನಿಂಗೇನ್ಲ ಬಂದದೆ? ನಿಂಗೇನ್ ಬಂದದೆ?
ಯಾಕ್ಲೆ, ಯಾಕೆ ಹಿಂಗೆ ಮಾತಾಡ್ತಾದಿ?
ಟೈಮ್ ಎಷ್ಟು, ಟೈಮ್ ಎಷ್ಟು ಅಂತ? ಆಲೆ 12:30 ಮಾರಯ್ಯ, ಇಷ್ಟೊತ್ತು ಗಂಟೆ ಏನ್ ಮಾಡ್ತಿದ್ದೆ ಅಲ್ಲಿ?
ಅಲ್ಲಕನ್ಲೆ, ಇನ್ನೊಂದು ಅರ್ಧ ಹೊಲ ಬಿಟ್ಬಿಟ್ಟು ಬರೋಕಾಯ್ತದ ಕುಯ್ನನೆ? ಎಲ್ಲ ಕುಯ್ತಿರ್ಬೇಕಾದ್ರೆ ನನ್ನ ಹಬ್ಬ ಹೆಂಗೆ ಬರೋನ್ ಹೇಳು?
ಅಲ್ಲ, ನಿಂಗೆ ಮನೇಲಿ ಏನಾರ ಆಗಿರ್ಲಿ, ಹೊಸಗಳು ಹೊಸ್ಕೊಂಡ್ ಸಾಯ್ಲಿ, ಐಕ್ಳುಗಳು ರೋಡ್ ರೋಡಲ್ಲಿ ಓಡಾಡ್ಲಿ, ಹಾ, ತಪ್ಪೆ ಇಲ್ಲಿಲ್ಲೇ ಬಿದ್ದಿರ್ಲಿ, ಕಂಡೋರ್ ಕೆಲಸ ಹೆಚ್ಚಾಯ್ತು ಅಲ್ವಾ ನಿಂಗೆ?
ಆಯ್ ನಡಿ. ಏ, ಇದ್ರಲ್ಲಿ ಹೋದ್ಮೇಲೆ ಕುಯ್ಯೋಕೆ ಎಲ್ಲ ಹೋದ್ಮೇಲೆ ಎಲ್ಲ ಮಾಡ್ಬಿಟ್ಟು ಬರೋದಯ್ಯ. ನಾನು ಒಬ್ಬಂದು ಹೆಚ್ಚು ಅಂತ ನಾನು ಕಳಿಸ್ಬಿಟ್ಟಾರ?
ಹ್ಞೂ, ಕಳಿಸ್ತಾರೆ. ನೀನೇ ಕುಯ್ತಿ ಅಂತೆಲ್ಲ ಒಂದೊಂದು ಅರ್ಧ ಗಂಟೆ ಎಕ್ಸ್ಟ್ರಾವ.
ಯಾವನವ ಹೇಳ್ದನು?
ಹ್ಞೂ, ನಮ್ಗೆ ಹೇಳೋರಿಲ್ಲ, ನಮ್ಗೆ ಗೊತ್ತಾಯ್ಕಿಲ್ಲ.
ನಡಿ, ನಾನು ಯಾಕೆ ಕುಯ್ಯನಮ್ಮಿ? ನಂಗೇನು ತೀಟೆ ಹಿಡ್ದದ ಕುಯ್ಯಕ್ಕೆ? ಓಹೋ, ಯಾವ ಬಡ್ಡಿ ಆಯ್ದ ಬಂದು ಹೇಳೋದ್ನೆ ಅವಳಿಗೆ.
ಅಯ್ಯೋ ನಡಿ, ನಂಗೆ ಗೊತ್ತಿಲ್ಲ ನಿನ್ ಬುದ್ಧಿ. ತರಗು ದನಿಗಳ ಗುಲ್ಲ ನಿಂತ್ಕೊಂಡಿಲ್ಲಿ ಮಾತಾಡ್ಬೇಡ, ತರಗುಲ್ಲ ಒಂಚೂರ.